Movie ತುಂಬಾ ಚೆನ್ನಾಗಿತ್ತು.
ಈಗ ನಿನ್ ಫೇವ್ರೆಟ್ ಸೀನ್ ಏನು?
ಎಂಡ್ ಅಲ್ಲಿ.
Movie
ತುಂಬಾ ಚೆನ್ನಾಗಿತ್ತು, ಕಾನ್ಸೆಪ್ಟ್ ಎಲ್ಲ ಚೆನ್ನಾಗಿತ್ತು, and I like that it's like different where he like plays an older character.
Yes. The first time you've seen Darshan play an older character.
Movie ತುಂಬಾ ಚೆನ್ನಾಗಿತ್ತು, ಒಂದು ಹೊಸ ತರ ಕಾನ್ಸೆಪ್ಟ್ ಇತ್ತು.
Photography, direction, concept, acting super.
Super.
Totally super.
Darshan movie ಯಾವತ್ತಿದ್ರು mass movie, but ಈ ಮೂವಿ ಕ್ಲಾಸ್ ಮೂವಿ.
ದರ್ಶನ್ಗೆ ಕಂಠ ಇದೆ, ಹೈಟ್ ಇದೆ, ಪರ್ಫಾರ್ಮೆನ್ಸ್ ಕೇಪಬಿಲಿಟಿ ಇದೆ, ಎಲ್ಲದನ್ನು ಒಟ್ಟಿಗೆ ತೋರಿಸ್ಬಿಟ್ರು. Darshan career best movie.
Enjoy ಮಾಡಿದ್ವಿ. ಬಗ್ಗೆ ಎಲ್ಲ ತಿಳ್ಕೊಳಕ್ಕಾಯ್ತು. ಹಿಸ್ಟ್ರಿ.
ಹಿಡನ್ ಪ್ರಾಬ್ಲಮ್ಸ್ ನ ಹೊರಗೆ ತಂದಿದ್ದಾರೆ ಚೆನ್ನಾಗಿ. That's very important.
Darshan ತುಂಬಾ ಚೆನ್ನಾಗಿ ಮಾಡಿದ್ದಾರೆ. Fighting, emotion scene, acting, dialogue delivery super.
The best movie with a lot of history and teaching point for generation to come.
He was so much captivated. He loved the movie. He said that he liked the whole concept of the whole movie, right?
Aradhana Ram, Malashri ಮಾಡ್ತಿದ್ದ ಗಡಸು ಪಾತ್ರಗಳನ್ನ ಚೆನ್ನಾಗಿ ಹೊಂದ್ಕೋತಾರೆ ಅನ್ಸುತ್ತೆ. ಬಿರಾದರ್ಗೆ ಬಹಳ ಒಳ್ಳೆ ಪಾತ್ರ ಕೊಟ್ಟಿದ್ದಾರೆ. ತುಂಬಾ ಖುಷಿ.
ಪ್ಯಾನ್ ಇಂಡಿಯಾ ಆಗಕ್ಕೆ it has all I think he should release.
ಎಲ್ಲ ingredients ಇದೆ. Tamil, Telugu, ಹಿಂದಿನಲ್ಲಿ ಖಂಡಿತ, ಮಲಯಾಳಂ ಎಲ್ಲದರಲ್ಲೂ ಮಾಡಬೇಕು.
ತುಂಬಾನೇ ವಿಷಯ ಮಾತಾಡೋದಿದೆ. ಸಣ್ಣ ವಿಡಿಯೋದಲ್ಲಿ ಎಷ್ಟು ಹೇಳ್ಬೋದು, ಎಷ್ಟು ಹೇಳಕ್ಕಾಗಲ್ಲ, ಗೊತ್ತಾಗಲ್ಲ.
ಟ್ವಿಸ್ಟ್ ಇದೆ ಆಕ್ಚುಲಿ ಸ್ಟೋರಿನಲ್ಲಿ. ಸೊ ಒಂದು ಟ್ವಿಸ್ಟ್ ನೀವು ನೋಡಿದ್ರೆ ಗೊತ್ತಾಗುತ್ತೆ. ಬಟ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ and Darshan's one of the best movies ಅನ್ಸುತ್ತೆ.
Congratulations to the entire team and direction. Oh my God, awesome.
Tarun's best.
Tarun, you're
Darshan's best.